ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಿಶಾಖ ಚಾರುಗೆ ನಿನ್ನ ನೋಡಿದ ತಕ್ಷಣ ದೈವ ನೋಡ್ದಾಗಾಯಿತು, ಅದಕ್ಕೆ ಕಿರ್ಚ್ದೆ. ಏನೇ ನೀನು ಹೀಗೆ ಬರೋದಾ, ತಲೆ ಮೇಲೆ ಸೆರಗಾದರೂ ಹಾಕ್ಕೊಂಡು ಬರ್ಬೋದಿತ್ತಲ್ಲ ಅಂತಾಳೆ. ಆಗ ಚಾರು ತಲೆಗೆ ಸೆರಗನ್ನು ಹೊದ್ಕೋತಾಳೆ. ನಾನಾಗಿದ್ದಕ್ಕೆ ಓಕೆ, ಬೇರೆ ಯಾರಾದರೂ ಆಗಿದ್ದರೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೇ ಹೋಗಿರೋರು, ಮಕ್ಕಳಾಗಿದ್ದರೆ ಹೆದರಿಕೊಂಡಿರೋರು. ತಿಂಡಿನೂ ಬೇಡ ಏನೂ ಬೇಡ, ಈಗಲೂ ಕೈಕಾಲೆಲ್ಲ ನಡುಕ ಬಂದಾಗ ಆಗ್ತಿದೆ. ನಾನು ರೂಮಿಗೆ ಹೋಗಿ ರೆಸ್ಟ್ ತಗೊಳ್ತೀನಿ, ರುಕ್ಕು ನನ್ನ ರೂಮಿಗೆ ಕರ್ಕೊಂಡು ಹೋಗಿ ಅಂತಾಳೆ ವೈಶಾಖ. ರುಕ್ಕು ವೈಶಾಖನ ಕರ್ಕೊಂಡು ಹೋಗ್ತಾಳೆ. ಚಾರು ಬೇಜಾರಿಂದ ಆಚೆ ಹೋಗ್ತಾಳೆ. ನಂತರ ರಾಮಚಾರಿ ಚಾರು ಮೇಡಮ್ ಅಂತಾನೆ. ಚಾರು ಲಂಚ್ ಬಾಕ್ಸನ್ನು ತಂದು ಕೊಡ್ತಾಳೆ. ರಾಮಚಾರಿ ನೋಡ್ತಾ ಇರೋದಕ್ಕೆ ಯಾಕೆ ಹಾಗೆ ನೋಡ್ತಿದ್ಯಾ ಅಂತಾಳೆ ಚಾರು. ಕಣ್ಣೀರನ್ನು ಮನಸ್ಸಲ್ಲಿ ಅದ್ಮಿಟ್ಕೊಂಡು ಕಷ್ಟಪಡ್ತಿದ್ರಲ್ವಾ ಅಂತಾನೆ ರಾಮಚಾರಿ. ನನಗೇನು ನೋವಿಲ್ಲ ಅಂತಾಳೆ ಚಾರು. ನಿಮ್ಮನ್ನು ನೋಡಿದರೆ ಸಂತೋಷದಲ್ಲಿದ್ದೀರಾ ನೋವಲ್ಲಿದ್ದೀರಾ ಅಂತ ಗೊತ್ತಾಗದೇ ಇರೋಷ್ಟು ದಡ್ಡ ಏನ್ರಿ ನಾನು. ನೋವನ್ನು ಮನಸ್ಸಲ್ಲಿ ಹೆಪ್ಕೊಟ್ಟೋಕೆ ಬಿಡಬೇಡಿ, ಕಣ್ಣೀರನ್ನು ಜಾಸ್ತಿ ತಡ್ಕೋಬೇಡಿ. ನೀವು ಅತ್ತಿಗೆಗೋಸ್ಕರ ಮುಡಿ ಕೊಟ್ರಿ, ಆದರೆ ಅತ್ತಿಗೆ ನಿಮ್ಮನ್ನು ನೋಡಿದರೆ ಅಸಹ್ಯ ಪಡ್ಕೋತಾರೆ ಅಂತಾನೆ ರಾಮಚಾರಿ. ಅವರೆಲ್ಲಿ ಹಾಗಂದರು, ಭಯ ಆಯಿತು ಅಂದರು. ಇನ್ನು ಮುಂದೆ ನಾನು ತಲೆ ಮೇಲೆ ಸೆರಗನ್ನು ಹೊದ್ಕೊಂಡಿರ್ತೀನಿ ಅಂತಾಳೆ ಚಾರು. ನೀವು ಕೆಲವು ವಿಷಯಗಳಲ್ಲಿ ಇನ್ನು ಮುಂದೆ ಸ್ವಾರ್ಥರಾಗಿರಿ ಅಂತ ರಾಮಾಚಾರಿ ಆಫೀಸ್ಗೆ ಹೋಗ್ತಾನೆ. ಈಚೆ ರಾಮಾಚಾರಿ ಆಫೀಸ್ನಲ್ಲಿ, ಸರ್ ಚಾರು ಫೋಟೋ ನಮ್ಮ ಬಾಸ್ಗೆ ಕಳಿಸಿದ್ದೆ, ಮಾಡೆಲ್ ಇವಳಂತ ಫಿಕ್ಸ್ ಮಾಡಿಬಿಟ್ರು. ನೋಡಿಲಿ ಅಗ್ರಿಮೆಂಟು, ಸ್ವೀಟ್ ಬಾಕ್ಸು ಇಟ್ಕೊಂಡು ಕಾಯ್ತಿದ್ದೀನಿ ನಿಮಗೋಸ್ಕರ. ಇದರಲ್ಲಿ 97 ಕಡೆ ಸೈನ್ ಮಾಡಬೇಕಪ್ಪ, ಒಂದು ಕಡೆ ಚಾರು, ಇನ್ನೊಂದು ಕಡೆ ನಾನು ಸೈನ್ ಮಾಡಬೇಕು. ಚಾರು ಸ್ಯಾಲ್ರಿ ಬಗ್ಗೆ ಮಾತಾಡಿದ್ದೀನಿ ಕಣಯ್ಯ, 50 ಲಕ್ಷ ಒಂದೇ ದಿನ ಕಣಯ್ಯ ಶೂಟಿಂಗ್ ಅರೇಂಜ್ಮೆಂಟ್ಗೆ ಸೈನ್ ಆದ ತಕ್ಷಣ ಚೆಕ್ ತಗೋ ಅಂತಾರೆ. Sorry sir, Charu madam shooting ಮಾಡೋ ಸ್ಥಿತಿನಲ್ಲಿ ಇಲ್ಲ ಅಂತಾನೆ ರಾಮಾಚಾರಿ. ಓಹೋ ಗುಡ್ ನ್ಯೂಸ್ ಕಳ್ಳ ಅಂತಾರೆ ಸರ್. ಸಾರಿ ಸರ್, ನಿಮಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಈಗ ಚಾರು ಮೇಡಮ್ಗೆ ಕೂದಲೇ ಇಲ್ಲ ಸರ್, ಹರಕೆ ಕಟ್ಕೊಂಡು ಮುಡಿ ಕೊಟ್ಟಿದ್ದಾರೆ ಅಂತಾನೆ ರಾಮಾಚಾರಿ. ಮುಡಿನಾ ಅಂತಾರೆ ಸರ್. ಹೌದು ಸರ್, ನಮ್ಮ ಅತ್ತಿಗೆಗೆ ಕಾಲಿನ ಸಮಸ್ಯೆ ಇತ್ತು, ನಡೆಯೋಕ್ಕಾಗ್ತಿರ್ಲಿಲ್ಲ, ಅದಕ್ಕೆ ಅವ್ರ ಕಾಲು ಸರಿ ಹೋಗಲಿ ಅಂತ ಚಾರು ಮೇಡಮ್ ನನಗೆ ಗೊತ್ತಿಲ್ಲದೆ ದೇವಸ್ಥಾನದಲ್ಲಿ ಹರಕೆ ಕಟ್ಕೊಂಡು ಮುಡಿ ಕೊಟ್ಬಿಟ್ಟಿದ್ದಾರೆ ಅಂತಾನೆ ರಾಮಾಚಾರಿ. ಸರಿ ಬಿಡಪ್ಪ, ಏನು ಮಾಡೋಕ್ಕಾಗುತ್ತೆ ಅಂತಾರೆ ಸರ್. ಈಚೆ ಚಾರು ಬಟ್ಟೆ ಮಡ್ಚ್ತಾ ರೂಮಲ್ಲಿರ್ತಾಳೆ. ಆಗ ಅವಳತ್ತೆ ಬಂದು, ತಗೋ ಇದನ್ನು ತಲೆಗೆ ಕಟ್ಕೋ, ಯಾರ್ಯಾರ್ದೋ ದೃಷ್ಟಿ ಏನೇನೋ ಮಾತಾಡ್ತಾರೆ, ಅದೆಲ್ಲ ಕೇಳಿಸ್ಕೊಂಡು ನೀನು ಮನಸ್ಸಿಗೆ ಬೇಜಾರು ಮಾಡ್ಕೊಂಡಿದ್ದೀಯಾ. ಎಷ್ಟೇ ಒಳ್ಳೆ ಕೆಲಸ ಮಾಡಿದರೂ ಕೆಟ್ಟದನ್ನೇ ಕಾಣೋ ಜನಗಳ ಮಧ್ಯದಲ್ಲಿದ್ದೀವಿ, ತಗೋ ಕಟ್ಕೋ ಅಂತಾರೆ. ಹರಕೆ ಮಾಡಿದ್ಯಾ ಯಾಕತ್ತೆಮ್ಮ? ಅಕ್ಕನಿಗೆ ಒಳ್ಳೆಯದಾಗಲಿ ಅಂತ ತಾನೇ. ಹರಕೆ ಹಿಂದೆ ಇರೋ ಸತ್ಯ ಏನು ಹೇಳಿ? ದೇವರೇ, ನನ್ನ ಅಂದಾನ ನಿನ್ನ ಪಾದಕ್ಕೆ ಅರ್ಪಿಸ್ತೀನಿ, ನನ್ನ ಕೋರಿಕೆ ಈಡೇರಿಸು ಅಂತ ತಾನೇ. ಇದು ಬೇಡ ಅತ್ತೆಮ್ಮ, ತಲೆಗೆ ಇದನ್ನು ಕಟ್ಕೊಂಡು ಓಡಾಡಿದರೆ ಹರಕೆ ಕಟ್ಕೊಂಡು ಏನು ಪ್ರಯೋಜನ ಅತ್ತೆಮ್ಮ, ಇದೆಲ್ಲ ಬೇಡ ಅಂತಾಳೆ ಚಾರು. ನಂತರ ಅತ್ತೆ ವೈಶಾಖ ಹತ್ರ ನೀರು ಕುಡಿ ಅಂತ ಕೊಡ್ತಾರೆ. ನಿನ್ನ ಕಾಲು ಸರಿ ಹೋಗಲಿ ಅಂತ ನನ್ನ ಸೊಸೆ ಚಾರು ದೇವರಿಗೆ ಮುಡಿ ಕೊಟ್ಲು, ನಿನ್ನ ಕಣ್ಣಿಗೆ ಅವಳು ದೇವತೆ ಥರ ಕಾಣಿಸ್ಬೇಕಿತ್ತು, ಆದರೆ ದೆವ್ವದ ಥರ ಕಾಣಿಸಿದ್ಲಲ್ಲ ಅಂತಾರೆ. ಅಲ್ಲ ಅತ್ತೆ ಅದು ಅಂತಾಳೆ ವೈಶಾಖ. ಚಾರುನ ನೋಡಿದ ತಕ್ಷಣ ದೆವ್ವ ನೋಡಿದ ಹಾಗಾಯ್ತಂದ್ಯಲ್ಲ, ಇದಕ್ಕೂ ಮೊದಲು ನೀನೆಲ್ಲಾದರೂ ದೆವ್ವನ ನೋಡಿದ್ಯಾ? ಆದರೆ ಈ ಮನೆ ತುಂಬ ಸಲ ದೆವ್ವ ನೋಡಿದೆ. ನನ್ನ ಗಂಡನ ಸಾಯಿಸೋಕೆ ಅವ್ರ ಕುತ್ತಿಗೆ ತಿದ್ಯಲ್ಲ, ಆವಾಗ ನನ್ನ ಗಂಡ ನಿನ್ನಲ್ಲಿ ದೆವ್ವ ನೋಡಿದ್ದಾರೆ. ಕೃಷ್ಣನ ಕರ್ಕೊಂಡು ಬಂದು ಈ ಮನೆ ಹಾಳು ಕೆಲಸ ಮಾಡು ಅಂತ ಹೇಳ್ಕೊಟ್ಟಿಯಲ್ಲ, ಆವಾಗ ನೀನು ನಿಜವಾಗ್ಲೂ ದೆವ್ವನೇ ಆಗಿದ್ದೆ. ಮಾಡಿದ ಅಡುಗೆಗೆ ವಿಷ ಹಾಕಿ ಇಡೀ ಮನೆನ ಸಾಯಿಸೋಕೆ ನೋಡಿದ್ಯಲ್ಲ, ಅವತ್ತು ಈ ಮನೆ ಪಾಲಿಗೆ ನೀನು ದೆವ್ವ ಆಗಿದ್ದೆ ಅಂತಾರೆ ಅತ್ತೆ. ಅಲ್ಲ ಅತ್ತೆ, ಅದನ್ನು ಬೇರೆ ಯಾರು ಅಂತಾಳೆ ವೈಶಾಖ. ಮಾಡಿಸಿರೋರು ಬೇರೆಯವರಾಗಿದ್ದರೂ ಮಾಡಿರೋದು ನೀನೇ ಅಲ್ವಾ ವೈಶಾಖ, ಇವತ್ತು ನೀನು ಮಾಡಿದ ಸರಿನಾ ಅಂತಾರೆ ಅತ್ತೆ. ಅದು ಅತ್ತೆ ಸಡನ್ನಾಗಿ ಕಾಣಿಸ್ಕೊಂಡ್ಲಲ್ಲ, ಅದಕ್ಕೆ ಮಾತು ಬಂತು ಅಷ್ಟೇ ಅಂತಾಳೆ ವೈಶಾಖ. ಈಗ ನಿನ್ನ ಕಾಲು ಸರಿ ಇಲ್ವಲ್ಲ, ಇದ್ರ ಬಗ್ಗೆ ಆಡ್ಕೊಂಡ್ರೆ ನಿನ್ನ ಮನಸ್ಸಿಗೆ ನೋವಾಗಲ್ವಾ? ನಿಜ ಹೇಳಬೇಕಂದ್ರೆ ಅವಳಲ್ಲಿ ನೀನು ದೇವತೆನ ಕಾಣಬೇಕಿತ್ತು. ನಿನಗೆ ದೆವ್ವ ಕಾಣಿಸಿದ್ದಾಳೆ ಅಂದರೆ ನಿನ್ನ ಮನಸ್ಥಿತಿ ಅಂಥದ್ದು. ನೀನು ಹಾಗೆ ಮಾತಾಡಿದ್ದಕ್ಕೆ ಅವಳ ಮನಸ್ಸಿಗೆ ಎಷ್ಟು ನೋವಾಯಿತು ಅಂತ ಯೋಚನೆ ಮಾಡಿದ್ದೆ ನೀನು ಅಂತಾರೆ ಅತ್ತೆ. ಸಾರಿ ಅತ್ತೆ, ನನ್ನ ಕ್ಷಮಿಸ್ಬಿಡಿ, ಬೇಕಿದ್ದರೆ ಕಣ್ಣು ಮುಚ್ಕೊಂಡೇ ಓಡಾಡ್ತೀನಿ ಇನ್ಮೇಲೆ ಅಂತಾಳೆ ವೈಶಾಖ. ಆಗ ಕೋದಂಡ ಬಂದಿರೋದನ್ನು ನೋಡಿದ ವೈಶಾಖ, ನಾನು ಜೈಲಿಂದ ಬಂದಿರೋದು ನಿಮ್ಗೆ ಯಾರಿಗೂ ಇಷ್ಟ ಆಗ್ತಿಲ್ಲ ಅನಿಸುತ್ತೆ, ಅದಕ್ಕೆ ನೀವು ಹೀಗೆಲ್ಲ ಮಾತಾಡ್ತಿದ್ದೀರಾ ಅಲ್ಲವಾ ಅತ್ತೆ ಅಂತ ನಾಟಕ ಮಾಡ್ತಾಳೆ. ನಾನೇನು ಹೇಳ್ತಿದ್ದೀನಿ, ನೀನೇನು ಹೇಳ್ತಿದ್ಯಾ? ನಾನು ಹೇಳ್ತಿರೋದು ನಿನ್ನ ಮಾತಿನ ಮೇಲೆ ನಿಗಾ ಇರಲಿ, ನಿನ್ನ ಮಾತಿಂದ ಯಾರಿಗೂ ನೋವಾಗೋದು ಬೇಡ ಅಂತಾರೆ ಅತ್ತೆ. ಈಗ ನೀವು ಆಡಿದ ಮಾತಿಂದ ನನಗೆ ನೋವಾಗ್ತಿರೋದು ನಿಮ್ಗೆ ಅರ್ಥ ಆಗ್ತಿಲ್ವಾ ಅತ್ತೆ ಅಂತಾಳೆ ವೈಶಾಖ. ಈಚೆ ರಾಮಾಚಾರಿ ಲ್ಯಾಪ್ಟಾಪ್ನಲ್ಲಿ ಚಾರು ಫೋಟೋನ ನೋಡ್ತಾ, ತ್ಯಾಗ ಮಾಡೋ ಮನಸ್ಸಿರೋರಲ್ಲಿ ನೀವು ಒಬ್ಬರು, ನಿಮ್ಮದು ಒಳ್ಳೆ ಮನಸ್ಸು ಮೇಡಮ್, ಆ ಮನಸ್ಸಲ್ಲಿ ಯಾವ ನೋವು ಇರಬಾರ್ದು, ನಿಮ್ಮನ್ನು ಖುಷಿಪಡಿಸ್ಬೇಕಲ್ಲ, ಏನು ಮಾಡಲಿ ಅಂತ ಚಾರುಗೆ ಕಾಲ್ ಮಾಡಿ I love you ಕಣ್ರಿ ಅಂತಾನೆ ರಾಮಾಚಾರಿ. ನೀನು ನನಗೆ ಫೋನ್ ಮಾಡಿದ್ಯಾ, ನೀನೇ ನನಗೆ I love you ಹೇಳ್ತಿದ್ಯಾ ಅಂತಾಳೆ ಚಾರು. ಈ ರಾಮಾಚಾರಿ ನಿಮ್ಗಲ್ದೆ ಪಕ್ಕದ ಮನೆಯವರಿಗ I love you ಅನ್ನೋಕ್ಕಾಗತ್ತಾ ಅಂತಾನೆ ರಾಮಾಚಾರಿ. ರಾಮಾಚಾರಿ ಇನ್ನೊಂದು ಸರಿ ಹೇಳು ಅಂತಾಳೆ Charu. I love you Charu madam ಅಂತಾನೆ ರಾಮಾಚಾರಿ. ಕೂಗಿ ಹೇಳು ಅಂತಾಳೆ ಚಾರು. ಕೂಗಿ ಹೇಳ್ತಾನೆ ರಾಮಾಚಾರಿ. ಇನ್ನೂ ಜೋರಾಗಿ ಕೂಗಿ ಹೇಳು ಅಂತಾಳೆ Charu. I love you Charu madam ಅಂತ ರಾಮಾಚಾರಿ ಜೋರಾಗಿ ಕೂಗ್ತಾನೆ. ಆಗ ಆಫೀಸಲ್ಲಿ ಇರೋರೆಲ್ಲ ಅವನ್ನೇ ನೋಡ್ತಾರೆ. ಆಗ ಸರ್ ಅವನ್ನ ನೋಡಿ, ಆಫೀಸಲ್ಲಿ ತರಲೇ ಇರಲಿಲ್ಲ, ಇಲ್ಲೂ ಶುರು ಮಾಡ್ಕೊಂಡ್ಬಿಟ್ನಾ ಅಂತಾರೆ. Thank you so much Ramachari, I love you too ಅಂತ ಕಿಸ್ ಕೊಡ್ತಾಳೆ ಚಾರು. ಸಂಜೆ ಬರ್ತಾ ಏನು ತರಲಿ, ನಿಮ್ಗೆ ಇಷ್ಟ ಮೈಸೂರು ಪಾಕ್ ತರಲಾ ಅಂತಾನೆ ರಾಮಾಚಾರಿ. ನಿನ್ನಿಷ್ಟ ಏನು ಬೇಕೋ ತಗೊಂಬಾ ಅಂತಾಳೆ ಚಾರು. ನಿನಗೇನು ಇಷ್ಟ ಅಂತ ಗೊತ್ತು, ಅದನ್ನೇ ತರ್ತೀನಿ, ನಿಮ್ಮ ಖುಷಿನೇ ನನ್ನ ಖುಷಿ ಅಂತಾನೆ ರಾಮಾಚಾರಿ. ನಿನ್ನ ಖುಷಿನೇ ನನ್ನ ಖುಷಿ ಅಂತಾಳೆ ಚಾರು. ಇಬ್ರದ್ದು ಒಂದೇ ಖುಷಿ ಅಂತ ರಾಮಾಚಾರಿ ಹೇಳುವಾಗ, ಕೊಟ್ಟ ಕೆಲಸ ಮುಗಿಸಿದರೆ ನಮಗೂ ಖುಷಿ ಅಂತ ಸರ್ ಬರ್ತಾರೆ. ಬಾಯ್ ಮೇಡಮ್ ಅಂತ ಕಾಲ್ ಕಟ್ ಮಾಡಿ, ಸರ್ ಈಗ ಮುಗ್ದೋಗುತ್ತೆ ಕೆಲಸ ಸರ್, ಅದು ಹೆಂಡತಿ ಬೇಜಾರಾಗಿದ್ಲು ಸಮಾಧಾನ ಮಾಡ್ತಿದ್ದೆ, ಮುಗಿಸ್ತೀನಿ ಈಗ 10 ನಿಮಿಷ ಅಂತಾನೆ ರಾಮಾಚಾರಿ. ಈಚೆ ಚಾರು ಖುಷಿಯಿಂದ ಇರೋದನ್ನು ಅತ್ತೆಮ್ಮ ನೋಡಿ ಖುಷಿ ಆಗ್ತಾರೆ. ಅತ್ತೆಮ್ಮ ಅದು ಅಂತಾಳೆ ಚಾರು. ಗೊತ್ತಾಯ್ತು ಬಿಡಮ್ಮ, ಸಂತೋಷಕ್ಕೆ ಬೇಕಾಗಿರೋದು ಕೂದಲಲ್ಲ, ನಿನ್ನ ಮುಖದ ನಗು. ಈ ಸಂತೋಷದ ಮೇಲೆ ಯಾವ ಕೆಟ್ಟ ದೃಷ್ಟಿನೂ ಬೀಳದೆ ಇರಲಿ ಅಂತ ದೃಷ್ಟಿ ತೆಗೆದು ಹೋಗ್ತಾರೆ ಅತ್ತೆ. ಈಚೆ ವೈಶಾಖ ರೂಮಲ್ಲಿ ಅಳ್ತಾ ಇರೋದನ್ನು ಕೋದಂಡ ನೋಡಿ ಏನಾಯಿತು ಅಂತಾನೆ. ಒಬ್ಬರು ಬಂದು ಮನಸ್ಸಿಗೆ ಚುಚ್ಚಿ ಹೋಗ್ತಿದ್ರೆ ನೀವು ನೋಡಿದರೆ ಏನೂ ಗೊತ್ತೇ ಇಲ್ಲ ಅನ್ನೋ ಥರ ಮಾತಾಡ್ತಿದ್ದೀರಾ. ಇಲ್ಲಿ ನೋವು ತಿನ್ನೋ ಬದಲು ಆ ಜೈಲಲ್ಲೇ ಆರಾಮಾಗಿದ್ದೆ. ಯಾಕ್ರಿ ಇಲ್ಲಿ ಕರ್ಕೊಂಡು ಬಂದ್ರಿ ಹೇಳಿ ಅಂತಾಳೆ ವೈಶಾಖ. ಅಮ್ಮ ಏನು ಹೇಳಿದರು ಅಂತ ಅರ್ಥ ಆಗಲಿಲ್ಲ ಅಂತಾನೆ ಕೋದಂಡ. ಚಾರುನ ನೋಡಿ ಹೆದರ್ಕೊಂಡಿದ್ದನ್ನು ಹೇಳಿದ್ದಕ್ಕೆ ನಿನ್ನ ಗಂಡ ಒಬ್ಬ ಅಪ್ರಯೋಜಕ, ನೀನೊಬ್ಳು ಮನೆಯಾಳಿ ಅಂತ ಅತ್ತೆ ಬೈದು ಹೋದರು. ಯಾರಿಗೆ ತಾನೇ ನೋವಾಗಲ್ಲ ಹೇಳಿ ನೋಡಿ. ಹಾಗಂತ ಅತ್ತೆನ ಕೇಳೋಕೆ ಹೋಗಬೇಡಿ. ಅತ್ತೆ ನನಗೆ ದೇವ್ರ ಸಮಾನ. ನಾನು ಪಾಪಿ ಕೆಟ್ಟವಳು, ಈ ಮನೆ ಹಾಳು ಮಾಡೋಕೆ ಬಂದವಳು, ಅದು ಇದು ಅಂತ ಏನೇನೋ ಹೇಳಿದರು ಗೊತ್ತಾ ಅಂತ ಅಳ್ತಾ ನಾನು ನಿಮಗೋಸ್ಕರ ಎಲ್ಲ ಸಹಿಸ್ಕೋತೀನಿ ಅಂತಾಳೆ ವೈಶಾಖ. ಅಮ್ಮ ಬೇಜಾರಲ್ಲಿ ಮಾತಾಡಿರ್ತಾರೆ, ಬಿಟ್ಬಿಡು ಅದನ್ನು, ಅಮ್ಮ ಅಲ್ವಾ, ನೀನೇ ಅಡ್ಜಸ್ಟ್ ಮಾಡ್ಕೊ ಅಂತ ಹೋಗ್ತಾನೆ ಕೋದಂಡ. ಅಡ್ಜಸ್ಟ್ ಮಾಡ್ಕೋಬೇಕಾ, ಇದೇ ಪಾಯಿಂಟ್ ಇಟ್ಕೊಂಡು ಏನು ಮಾಡ್ತೀನಿ ನೋಡ್ತೀರಿ ಅಂತಾಳೆ ವೈಶಾಖ. ಈಚೆ ರಾಮಾಚಾರ್ಯ ಆಫೀಸಿಂದ ಬಂದು ಚಾರು ಮೇಡಮ್ ಅಂತ ಕರೀತಾನೆ. ಆಗ ಅಮ್ಮ ಬಂದು ಏನು ಅವಳು ಒಳಗೆ ಕೆಲಸ ಮಾಡ್ತಿದ್ದಾಳೆ ಅಂತಾರೆ. ಏನಿಲ್ಲ, ಅವರಿಗೆ ಒಂದು ಸರ್ಪ್ರೈಸ್ ತಂದಿದೆ, ಎಲ್ಲಿದ್ದಾರೆ ಅಂತಾನೆ ರಾಮಾಚಾರಿ. ಆಗ ಚಾರು ಬರ್ತಾಳೆ. ನಿಮಗೆ ಸರ್ಪ್ರೈಸ್ ಇದೆ, ಕಣ್ಮುಚ್ಚಿ ಅಂತಾನೆ. ಆಗ ಅವಳು ಕಣ್ಮುಚ್ಕೊಂಡಾಗ ಅವಳ ಕೈಗೆ ವಿಗ್ನ ಕೊಡ್ತಾನೆ. ಏನಿದು ರಾಮಾಚಾರಿ ಅದು ಅಂತಾಳೆ ಚಾರು. ವಿಗ್ಗು ನಿಮ್ಮ ಮೊದಲಿನ ಹೇರ್ ಸ್ಟೈಲ್ ಹೇಗಿತ್ತು ಹಾಗೆ ಇರೋ ಕೇಶವಿನ್ಯಾಸ. ಇದು ನಕಲಿ ಆದರೂ ನೋಡೋಕೆ ಅಸಲಿ, ತಲೆ ಮೇಲೆ ಹೊಡೆದಾಗಿರುತ್ತೆ ಮೇಡಮ್. ಮುಖ ಸಪ್ಪಗಾಯ್ತಲ್ಲ ಯಾಕೆ, ವಿಗ್ ಚೆನ್ನಾಗಿಲ್ವಾ ಅಂತಾನೆ ರಾಮಾಚಾರಿ. ಯಾಕೆ ರಾಮಾಚಾರಿ, ವಿಗ್ ಇಲ್ಲದೆ ನನ್ನ ನೋಡೋದಕ್ಕೆ ನಿನಗೆ ಇಷ್ಟ ಆಗ್ತಿಲ್ವಾ ಅಂತಾಳೆ ಚಾರು. ಅಯ್ಯೋ ಹಾಗಲ್ಲ ರೀ, ಅತ್ತಿಗೆಗೆ ಅಂತ ನೀವು ಹರಕೆ ತೀರಿಸಿದ್ರಿ, ಬೇರೆಯವರು ಇದು ಯಾಕೆ ಎತ್ತ ಅಂತ ಕೇಳಬಾರ್ದಲ್ವಾ, ಅದಕ್ಕೆ ವಿಗ್ ತಂದೆ ಅಂತಾನೆ ರಾಮಾಚಾರಿ. ಅಂದರೆ ದೇವ್ರ ಕಣ್ಣಿಗೆ ಸತ್ಯನ ತೋರಿಸಬೇಕು, ಲೋಕದ ಕಣ್ಣಿಗೆ ಸುಳ್ಳನ್ನು ಸಾರಬೇಕು ಅಂದ್ಕೊಂಡಿದ್ದೆ ರಾಮಾಚಾರಿ ಅಂತಾಳೆ ಚಾರು. ಛೇ ಛೇ, ಯಾಕೆ ಹಂಗೆ ಅಂದ್ಕೋತೀಯ, ಹರಕೆ ಮುಗೀತಲ್ವಾ ಈಗ ಅಂತಾರೆ ಅತ್ತೆ. ಅಕ್ಕ ಇನ್ನೂ ಗುಣ ಆಗಿಲ್ವಲ್ಲ ಅಂತಾಳೆ ಚಾರು. ಹಾಗಂತ ಗುಣ ಆಗೋ ತನಕ ಹೀಗೆ ಇರ್ತೀರಾ ಅಂತಾನೆ ರಾಮಾಚಾರಿ. ನನಗ್ಯಾವ ತೊಂದರೆ ಇಲ್ಲ ರಾಮಾಚಾರಿ ಅಂತಾಳೆ ಚಾರು. ರಾಮಾಚಾರಿ ಎಷ್ಟೇ ಹೇಳಿದರೂ ಚಾರು ನಾನು ಹೀಗೆ ಇರ್ತೀನಿ ಅಂತಾಳೆ. ವೈಶಾಖ ನಿನ್ನ ನೋಡಿ ಭಯಪಟ್ಲು ಅಂದ್ಲಲ್ಲ, ಅದಕ್ಕೆ ಅವರಿಗೆ ಬೇಜಾರಾಗಿದೆ, ಅದಕ್ಕೆ ತಂದಿರೋದು ಅಂತಾರೆ ಅತ್ತೆ. ಅಕ್ಕ ತಾನೇ ಹೇಳಿದ್ದು, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋಬೇಕು ಅಂತಾಳೆ ಚಾರು. ಹಾಗಾದರೆ ಇದು ಅಂತಾನೆ ರಾಮಾಚಾರಿ. ನೀನು ಇದನ್ನು ತಂದು ಕೊಟ್ಟಿದ್ದು ನನಗೆ ಖುಷಿ ಇದೆ ರಾಮಾಚಾರಿ, ಸದ್ಯಕ್ಕಿದು ಬೀರುನಲ್ಲಿರಲಿ, ಅಗತ್ಯ ಬಿದ್ದಾಗ ನಾನೇ ಉಪಯೋಗಿಸ್ತೀನಿ ಅಂತ ಚಾರು ವಿಘ್ನ ತಗೊಂಡು ಹೋಗ್ತಾಳೆ. ಕಂದ ಬೇಜಾರು ಮಾಡ್ಕೋಬೇಡ ಕಣೋ ಅಂತಾರೆ ಅಮ್ಮ. ಇಲ್ಲಮ್ಮ, ಹೆಮ್ಮೆ ಆಗ್ತಿದೆ. ಹಿಂದೆ ಚಾರು ಮೇಡಮ್ನ ಅಲಂಕಾರವೇ ಅಹಂಕಾರ ಆಗಿತ್ತು. ಆದರೆ ಇವತ್ತು ಅದೇ ಚಾರು ಮೇಡಮ್ ಮನುಷ್ಯತ್ವದ ಸಾಕಾರ ಮೂರ್ತಿಯಾಗಿ ನಿಂತಿದ್ದಾರೆ. ನನಗೆ ಅವ್ರ ಹೆಂಡತಿಯಾಗಿ ಸಿಕ್ಕಿರೋದು ನನ್ನ ಅದೃಷ್ಟ ಅಮ್ಮ ಅಂತಾನೆ ರಾಮಾಚಾರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.